Hi friends, good morning, welcome back to my channel. Early morning ಪೂಜೆ ಆಗ್ತಾ ಇರೋವಂಥದ್ದು. ಅರ್ಲಿ ಮಾರ್ನಿಂಗ್ ಮಾಡುವಾಗ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಫ್ರೆಂಡ್ಸ್ ಇದು ಅಂತಂದರೆ, ಈ ಪೂಜೆ ಒಂದು ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು. ಯಾಕಂದರೆ ಆ ಟೈಮ್ನ ನಾವು ಬಿಟ್ವಿ ಅಂತಂದರೆ ನೆಕ್ಸ್ಟು ಟೈಮು ಪ್ರತಿದಿನವೂ ನಾವು ಬೆಳಕರ್ದಾಗ ಎದ್ದೇಳೋವಂಥದ್ದು ಇದ್ದೇ ಇರುತ್ತೆ. ಈ ಟೈಮ್ ನಾವು ಮಿಸ್ ಮಾಡ್ಕೊಂಡ್ರೆ ಏನೋ ಒಂದು ತಗೆ ಒಂದು ಕಡೆಗೆ ಬೇಜಾರೂ ಆಗುತ್ತೆ. ಮಿಸ್ ಮಾಡ್ಕೊಂಡೆ ಮಾಡ್ತೀವಿ ಅಂತಂದರೆ ಎಷ್ಟು ಸ್ಟ್ರೈನ್ ಆಗುತ್ತೆ, ಎಷ್ಟು ಸ್ಟ್ರಗಲ್ ಆಗುತ್ತೆ ಅಂತಂದರೆ, ಎದ್ದೇಳುವಾಗ ಯಾಕೆ ಬೇಕಪ್ಪ ಸುಮ್ಮ ಮಲ್ಕೊಂಬಿಡೋಣ ಅನ್ನೋ ಅಷ್ಟು ಸುಮ್ಮನೆ ನಿದ್ದೆ ಹೋಗ್ಬಿಡೋಣ, ಬೆಳಕು ಕರಿಯೋವರೆಗೂ ಹೋಗೋಣ, ಬೆಳಗ್ಗೆ 8 ಗಂಟೆಗೆ ಎದ್ಬಿಡೋಣ ಅನ್ನೋ ಥರ ನಿದ್ದೆ ಎಳಿತಾ ಇರುತ್ತೆ. ಆದರೂ ಕೂಡ ಎದ್ದೇಳೋವರೆಗೂ ಅಷ್ಟೇ, ಎದ್ದ ನಂತರ ಎಲ್ಲ ಸರಿಯಾಗ್ಬಿಡುತ್ತೆ. ಬಟ್ ಆದರೆ ಹಾಸಿಗೆಯಿಂದ ನಾವು ಎದ್ದೇಳೋವರೆಗೂ ಅಷ್ಟೇ ನಮ್ಗೆ ಆ ಥರದೊಂದು ಕಣ್ಣೇ ಬಿಡೋಕ್ಕಾಗ್ದಿರೋಷ್ಟು ಬೇಜಾರು. ಪೂಜೆನೇ ಬೇಡ, ಏನೂ ಬೇಡ, ಸುಮ್ಮ ಮಲ್ಕೊಂಬಿಟ್ರೆ ಆಯ್ತು ಅತ್ಲಾಗೆ ಬೆಳಕರಿಯೋವರೆಗೂ ಅನ್ನೋ ಥರ ಆಗೋಗುವಂಥ ಅನ್ನೋ ಥರ ಸಿಚುವೇಶನ್ ಜಾಸ್ತಿ ಇರುತ್ತೆ ನನಗೆ. ಆದರೂ ಪರವಾಗಿಲ್ಲ, ವಾರದಲ್ಲಿ ಒಂದು ದಿನ ಅಷ್ಟೇ ಅಲ್ವಾ ಅಂತೇಳ್ಬಿಟ್ಟು ಕಷ್ಟಪಟ್ಟು ಏನೋ ಒಂದು ಪ್ರಯತ್ನಪಟ್ಟು ಮಾಡ್ತಾಯಿದ್ದೀನಿ. ನೋಡೋಣ, ದೇವ್ರು ನಮ್ಗೆ ಏನು ಒಳ್ಳೇದು ಮಾಡ್ತಾನೋ ಏನು ಬಿಡ್ತಾನೋ ಗೊತ್ತಿಲ್ಲ. ದೇವರು ಮಾತ್ರ ಈ ರೀತಿ ನಂಬಿದ್ದೀನಿ ನೋಡಿ. ಮಾಡೋಂಥ ಕರ್ತವ್ಯ ಏನಿದೆ ಅದನ್ನು ನಾನು ಪೂಜೆ ಪುನಸ್ಕಾರ ಮಾಡ್ತೀನಿ. ಅತಿಯಾಗಿ ನಾನೇನು ನಂಬಿ ಏನು ಇದು ಮಾಡ್ತಾಯಿಲ್ಲ, ಬಟ್ ಮಾಡೋದೇನಿದೆ ಒಳ್ಳೆಯದು ಅನ್ನೋಂಥದ್ದನ್ನು ನನ್ನ ಕೈಲಾದ ಮಟ್ಟಿಗೆ ನಾನು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ತಾನೇ ಇನ್ನು ಸೂರ್ಯನೂ ಕೂಡ ಅಲ್ಲಿ ಅಷ್ಟೊಂದಾಗಿ ಕಾಣ್ತಾಯಿಲ್ಲ. ಆ ಒಂದು ಜಾಗದಲ್ಲೇ ಸೂರ್ಯ ಹುಟ್ಟೋಂಥದ್ದು. ಇನ್ನು ಇವಾಗ ತಾನೇ ಜಸ್ಟು ಸೂರ್ಯ ಅನ್ನೋದು ಕಾಣ್ತಾ ಇರೋ ಅಂಥದ್ದು ಅಷ್ಟೇನೆ. ಅಲ್ಲೇ ನಂದು ಕತ್ಲು ಕತ್ಲು ಇದ್ದಂಕಲೇನೆ ಪೂಜೆ ಪುನಸ್ಕಾರ ಎಲ್ಲ ಆಗೋಗಿತ್ತು.
ಕೂಕು ಕೂಕು ಕೂಕು, ಗುಡ್ ಮಾರ್ನಿಂಗ್ ಕುಕು. ಕುಕ ಇಲ್ಲೋಡ. ಏನೋ ಪಚಣದ ಕೂಕೋರ.
ನಾನು ಎಬ್ಬರಿಸಿದ್ರು ಎಬ್ಬರಿಸ್ದೇ ಇದ್ರೂ ಗಾಡಿ ಬಿಡೋದಕ್ಕೆ ಡೈಲಿ ಇದೇನು ಶುಕ್ರವಾರ ಅಂತಲೇ ನಾನು ಬೇಗ ಎದ್ದಿದ್ದೀನಿ ಅಂತ ನನ್ನ ಮಗಳನ್ನ ಎಬ್ಬಿಸ್ತಾ ಇದ್ದೀನಿ ಅಷ್ಟೇ ಅಂತ ಅಲ್ಲ. ಪ್ರತಿದಿನ ನಾವು ಮಾಮೂಲಿ 6 ಗಂಟೆ 6:30ಗೆ ಎದ್ದಿರ್ತೀವಿ ಆಬ್ವಿಯಸ್ಲಿ. ನಾನು ಮಾತ್ರ 4:30ಗೆ ಎದ್ದಿರ್ತೀನಿ, ನನ್ನ ಮಗಳು ಮಾತ್ರ 6 ಗಂಟೆಗೆ ಎಬ್ಬಿಸ್ತೀನಿ. ಯಾಕಂದರೆ ಗಾಡಿ ಬಿಡೋದಕ್ಕೆ ಹೋಗ್ಬೇಕಲ್ವ, ಹಂಗಾಗಿ. ಈಗ ಸ್ವಲ್ಪ ಅದೇ ಪೂಜೆ ಪುನಸ್ಕಾರ ಎಲ್ಲನೂ ಆಗೋಗಿತ್ತಲ್ಲ, ಅವಳನ್ನ ಇನ್ನೂ ಅರ್ಲಿ ಮಾರ್ನಿಂಗ್ ಇನ್ನೂ ಸ್ವಲ್ಪ ಬೇಗನೆ ಎಬ್ಬಿಸ್ದೆ ಅಷ್ಟೇನೆ. ಅವಳಿಗಿನ್ನ ಕಣ್ಣು ಕೂಡ ಬಿಡೋಕ್ಕಾಗಿಲ್ಲ. ಸುಮಾರು 6, 6:30 ಮೇಲೆ ಸುಮಾರಿಗೆ ಎಚ್ಚರಿಕೆ ಆಗ್ತಾಳೆ ಅವಳೇ ಕೂಡ. ನಾನಂತಂದರೆ ಇನ್ನೂ ಸ್ವಲ್ಪ ಕತ್ಲು ಕತ್ಲಿತ್ತು, ಇನ್ನೂ ಸ್ವಲ್ಪ ಸ್ವಲ್ಪನೇ ಬೆಳಕು ಕರಿತಾ ಇತ್ತು. ಆವಾಗಲೇ ಕೂಡ ಅವಳು ನಾನು ಆಶಾ ಆಶಾ ಅಂತ ಕೂಗೋದಕ್ಕೆ ಅವಳ ಕಣ್ಣು ಕೂಡ ಪಾಪ ಬಿಡೋಕ್ಕಾಗ್ತಾನೇ ಇರಲಿಲ್ಲ, ಹಿಂಗೆ ಮಲ್ಕೊಂಡಿದ್ಲು. ಆದರೂ ಕೂಡ ಎದ್ದೇಳ್ತಾಳೆ ಪಾಪ, ಎದ್ಲು. ಕಾಫಿನ ರೆಡಿ ಮಾಡ್ತಾಯಿದ್ದೆ. ನನಗೆ ಈ ಕಾಫಿ ಅಂತಂದರೆ ಹಾಲು, ಗಟ್ಟಿ ಹಾಲಿಗೆ ಕಾಫಿ ಮಾಡಿದರೆ ಅರ್ಲಿ ಮಾರ್ನಿಂಗು ಚೆನ್ನಾಗಿರುತ್ತೆ. ಅದರಲ್ಲೂ ಬ್ರೂ ಕಾಫಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಪುಡಿದು ಬರುತ್ತಲ್ಲ, ಸೋಸಿ ಮಾಡೋಂಥದ್ದು, ಆ ಕಾಫಿ ಅಷ್ಟೊಂದು ಸ್ಟ್ರಾಂಗ್ ಅನಿಸಲ್ಲ. ಕೆಲವೊಮ್ಮೆ ಒಂದೊಂದು ಥರ ಒಂದೊಂದು ಟೇಸ್ಟ್ ಕೊಡ್ತಾ ಹೋಗುತ್ತೆ. ಕೆಲವೊಮ್ಮೆ ಆ ಥರದ್ದು ಇಷ್ಟ ಆಗುತ್ತೆ, ಕೆಲವೊಮ್ಮೆ ಈ ಥರದ್ದು ಒಂದೊಂದು ಸಲ ಬ್ರೂ ಕಾಫಿದು ಇಷ್ಟ ಆಗುತ್ತೆ. ಕೆಲವೊಮ್ಮೆ ಆ ಥರದ್ದು ನಂಗೆ ಇಷ್ಟ ಆಗ್ತಾ ಇರಲಿಲ್ಲ. ಯಾವುದಂದ್ರೆ ಬ್ರೂ ಕಾಫಿ ಸೋಸೋ ಅಂಥದ್ದನ್ನು ನಾನು ಮಾಡ್ತಾಯಿದ್ದೆ ಜಾಸ್ತಿ. ಈಗೀಗ ಬ್ರೂ ಕಾಫಿ ಇಷ್ಟ ಆಗುತ್ತೆ. ಅದರಲ್ಲಿ ಜಾಸ್ತಿ ಸ್ವಲ್ಪ ದಪ್ಪ ಕೆನೆ ಬರುತ್ತಲ್ಲ, ಆ ಕೆನೆ ಹಾಕಿ ಕುಡಿಯೋಂಥದ್ದು ನಂಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳು ಕೂಡ ಎದ್ಲು, ಅವಳಿಗೂ ಕೂಡ ಕಾಫಿ ಮಾಡಿಕೊಟ್ಟೆ.
ಆಯ್ತು, ಏನು ಅಷ್ಟು ಅಷ್ಟು ಯಾಕೆ ಸಣ್ಣ
ಆರ್ಲಿ ಅಂತ, ಆರ್ಲೆ ಕುಡಿತೀಯ ಅಂತ ಬಿಸ್ಕೆಟ್ ತಗೊಂಬರ್ತೀನಿ. ಹಾಂ, ಬಿಸ್ಕೆಟ್ ಎಣ್ಣೆದು.
ಈ ಫೋಟೋದಲ್ಲಿರೋರು ನಮ್ಮಪ್ಪ ಮತ್ತು ನಮ್ಮಮ್ಮ, ಇವರಿಬ್ರು. ನಮ್ಮಮ್ಮ ತುಂಬಾ ದಿನ ಆಗೋಯ್ತು ಡೆತ್ತಾಗಿ. ನಮ್ಮ ಅಪ್ಪಾಜಿ ಡೆತ್ತಾಗಿ ಸುಮಾರು ಇಲ್ಲಿಗೆ 6 ತಿಂಗಳಾಗಿದೆ.
ನೀನು ಹುಷಾರು. ವೋಲ್ಟೇಜ್ ಕೊಡ್ಕ.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿರ್ತೀರಾ ಅಂತ. ಇವತ್ತು ಶುಕ್ರವಾರದ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿರೋಂಥದ್ದು. 11:45 ಆಗೋಗಿದೆ ಟೈಮು.
12 ಗಂಟೆ.
ಕರೆಕ್ಟಾಗಿ ಎಕ್ಸಾಕ್ಟಾಗಿ 12 ಗಂಟೆ ಅಂತ ಫ್ರೆಂಡ್ಸ್. ನಾನು ನೋಡಿದಾಗ ಒಂದು 10 ನಿಮಿಷ 5 ನಿಮಿಷ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿದೆ. ಕರೆಕ್ಟಾಗಿ 12 ಗಂಟೆ ಆಗಿದೆ ಅಂತೆ. ಇವಾಗ ದೇವಸ್ಥಾನಕ್ಕೆ ಹೋಗಿದ್ದೆ, ಪೂಜೆಯನ್ನು ಕೂಡ ಇವತ್ತು ಮಾಡಿ ಇವಾಗಿನ ತಿಂಡಿ ಮಾಡ್ತಾ ಇದ್ದೀನಿ. ನನ್ನ ಒಂದು ತಿಂಡಿ ಥಾಟ್ ಏನಿತ್ತು ಅಂತಂದರೆ, ಯಾವ ತಿಂಡಿ ಯಾವ ರೆಸಿಪಿ ಮಾಡೋಣ, ಹಾಗೆ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದರೆ, ಯಾವುದು ನಾನು I think ಯೋಚನೆ ಮಾಡಿದ್ದೆ ಅಂತಂದರೆ, ನಾನು ತಾಳಿಪಿಟ್ಟು ಮಾಡಿ ಚಟ್ನಿ ಮಾಡೋಣ ಅಂತ ಯೋಚನೆ ಮಾಡಿದ್ದೆ. ಯಾಕೋ ನನ್ನ ಮಗಳಿಗೆ ಇಷ್ಟ ಆಗಿಲ್ಲ. ಎಲ್ಲ ಮೆಜರ್ ಮಾಡಿ ಎಲ್ಲಾನು ಇಟ್ಟು ಎಲ್ಲ ತೆಗೆದು ಕಡೆಗಿಟ್ಟಿದ್ದೆ. ಅದಕ್ಕೆ ಬೇಕಾದಂಥ ಓದೆಲ್ಲ ತಾಳಿಪಿಟ್ಟು ಮಾಡೋಣ, ಅದನ್ನು ನನ್ನ ಮಗಳು ಸ್ಪೆಷಲ್ ಆಗಿರುತ್ತೆ ಅಂತ ನಂಗೆ ಬೇಡ ಅಂದು, ಹಂಗಾಗಿ ಬೇಡ ಅಂತಲ್ಲ ಅಂತ ಹೇಳ್ಬಿಟ್ಟು ನಾನು ಚಿತ್ರಾನ್ನ ಮಾಡಿ ಸ್ವಲ್ಪ ಅವಲಕ್ಕಿನೂ ಮಾಡ್ತಾ ಇದ್ದೀನಿ. ಬನ್ನಿ, ನಾನು ಅಡುಗೆನ ಯಾವ ರೀತಿ ಮಾಡ್ತೀನಿ ಅಂತ ಹೊಸದಾಗಿ ನ್ಯೂ ಸಬ್ಸ್ಕ್ರೈಬರ್ ಆಗಿರ್ತೀರಾ, ನ್ಯೂ ವ್ಯೂವರ್ಸ್ ಇರ್ತೀರಾ, ಅವ್ರಿಗೂ ಕೂಡ ಇದನ್ನ ಹೊಸದಾಗಿ ನಾನು ತೋರಿಸ್ಬೇಕಾಗುತ್ತೆ. ನಾನು ಮಾಡಿದ್ರು ಕೂಡ ಅವಲಕ್ಕಿ ಚಿತ್ರಾನ್ನ ಮಾಡಿ ಹಿಂದಿನ ವ್ಲಾಗಲ್ಲಿ ಹಾಕಿರ್ತೀನಿ. ಬಟ್ ಆ ಒಂದು ಕ್ಲಿಪ್ಪಿಂಗ್, ಆ ಒಂದು ವಿಡಿಯೋ ಅವರಿಗೆ ಇವಾಗ ಸಿಕ್ಕಿರಲ್ಲ. ಹಾಗಾಗಿ ಇವತ್ತು ಅವ್ರಿಗೂ ಕೂಡ ನಾನು ಚಿತ್ರಾನ್ನ ಹಾಗೆ ಮತ್ತೆ ಅವಲಕ್ಕಿನ ಹೇಗೆ ಮಾಡ್ತೀನಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಒಂದು ಡೇ ಹೇಗೋಗುತ್ತೆ ಅಂತ ನೋಡೋಣ.
ಚಿತ್ರಾನ್ನ ಮಾಡೋಣ ಬನ್ನಿ.
ಚಿತ್ರಾನ್ನ ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ನನ್ನ ಮಗಳು ಚಟ್ನಿ ಮಾಡಿಕೊಡು ಅಂತ ಕೇಳಿದ್ಲು ಫ್ರೆಂಡ್ಸ್. ಚಟ್ನಿ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ, ಹಾಗಾಗ್ಬಿಟ್ಟು ನಾನು ಕಡಲೆ ಬೀಜ ಮತ್ತು ಎರಡು ಹಸ್ರುಗಾಯಿನ ನಾನು ಹುರ್ಕೊಂಡಿದ್ದೆ. ಅದನ್ನು ನಾನು ಹಾಗೆ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಕಾಯಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು 3 ಎಸಳು, ಹಾಗೆ ಸ್ವಲ್ಪ ಶುಂಠಿ, ಒಂದು ಎರಡೇ ಎರಡು ಕಡ್ಡಿಯಷ್ಟು ಕೊತ್ತಂಬರಿ, ಹಾಗೆ ಒಂದು 2-3 ಎಲೆ ಕರಿಬೇವು ಮತ್ತು ಹುಣಸೆಹಣ್ಣು ಹಾಕಿದ್ದೀನಿ. ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡಿರೋದು ತೋರಿಸಿಲ್ಲ ಫ್ರೆಂಡ್, ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ.
ಫ್ರೆಂಡ್ಸ್, ಆಗಲೇ ನಾನು ಬಾಣಲಿ ಇಟ್ಬಿಟ್ಟು ಸ್ಟವ್ ಹಚ್ಚಿ ಬಾಣಲಿ ಇಟ್ಬಿಟ್ಟಿದ್ದೀನಿ. ಆಲ್ರೆಡಿ ಸ್ಟವ್ ಹಚ್ಬಿಟ್ಟು ಬಾಣಲಿ ಇಟ್ಟಿದೆ, ಎಣ್ಣೆ ಚೆನ್ನಾಗಿ ಕಾದಿದೆ ಬಾಣಲಿ, ಆಯ್ತಾ? ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಏನ್ ಗೊತ್ತಾ, ಇದು ಚಿತ್ರಾನ್ನಕ್ಕೂ ಮತ್ತೆ ಅವಲಕ್ಕಿಗೂ ಒಂದೇ ಗೊಜ್ಜು. ಬಟ್ ಆದ್ರೆ ನನಗೆ ಅವಲಕ್ಕಿ ಇಷ್ಟ, ಅವಳು ತಿನ್ನೋದಿಲ್ಲ, ಹಂಗಾಗಿ ಅವಳಿಗೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ, ನನಗೆ ಅವಲಕ್ಕಿ ಮಾಡ್ತಾ ಇದ್ದೀನಿ. ಆದ್ರೂ ಕೂಡ ಇಬ್ರು ಕೂಡ ಸ್ವಲ್ಪ ಸ್ವಲ್ಪ ಅದು ಇದು ಎರಡು ಶೇರ್ ಮಾಡ್ಕೊಂತೀನಿ. ನಾನು ಅವಲಕ್ಕಿ ಅವಳಿಗೂ ಸ್ವಲ್ಪ ಕೊಡ್ತೀನಿ, ಅವಳು ಚಿತ್ರಾನ್ನ ನಂಗೂ ಸ್ವಲ್ಪ ಆ್ಯಡ್ ಮಾಡ್ತಾಳೆ. ಹಂಗಾಗಿ ಇವಾಗ ಒಂದೇ ಗೊಜ್ಜು. ಬಟ್ ಆದ್ರೆ ಅವಲಕ್ಕಿ ಮತ್ತೆ ಚಿತ್ರಾನ್ನ ಮಾತ್ರ ಆ ಗೊಜ್ಜಿಗೆ ಆ್ಯಡ್ ಮಾಡ್ಕೊಂತೀವಿ ಇಬ್ರು. ನಿಮ್ಮನೇಲೂ ಕೂಡ ಈ ತರ ರೈಸ್ ಲವರ್ ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಆಯ್ತಾ?
Rice flavour.
Rice lover, ಬರೀ ರೈಸ್ ಐಟಮೇ ಆಗ್ಬೇಕು, ಅವಲಕ್ಕಿ ಕೂಡ ಆಗಲ್ಲ, ದೋಸೆ ಅಂತೂ ಆಗಲ್ಲ. ಈಗ ನಾನು ಸಾಸಿವೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಚಿತ್ರಾನ್ನಕ್ಕೆ ಜೀರಿಗೆ ಹಾಕಿದ್ರೆ ಇಷ್ಟ ಆಗುತ್ತೆ, ಚಿತ್ರಾನ್ನ ಗೊಜ್ಜಿಗೆ ಎಲ್ಲಾನು. ನನಗೆ ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ಜೀರಿಗೆ ಹಾಕ್ತಾ ಇಲ್ಲ. ಜೀರಿಗೆ ಹಾಕ್ಬೋದು ಫ್ರೆಂಡ್ಸ್, ಏನ್ ಗೊತ್ತಾ, ಜೀರಿಗೆ ಹಾಕಿದ್ರೆ ಒಳಗೆ ಸಣ್ಣದು ಬದ ಇರ್ತಾವಲ್ಲ, ಅಕ್ಕಿ ಒಳಗೆ ಗೋಧಿ ಒಳಗೆ ಕಪ್ಪುದು ಹುಳ ಇರ್ತಾವಲ್ಲ, ಆ ಥರ ಕಾಣುತ್ತೆ, ನಂಗೆ ಇಷ್ಟ ಆಗಲ್ಲ, ಬೇಡ ಅಂತಾಳೆ. ಓಕೆ ಸರಿ ಬೇಡ ಅಂತೇಳಿ ನಾನು ಸ್ಕಿಪ್ ಮಾಡಿದ್ದೀನಿ. ಇವಾಗ ನಾನು ಇದಕ್ಕೆ ಕಡಲೆ ಬೀಜನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಕಡಲೆಬೇಳೆ.
ಕಡಲೆಬೇಳೆ ಮತ್ತು ಕಡಲೆ ಬೀಜ ಸ್ವಲ್ಪ ಕೆಂಪಗಾದ ನಂತರ ನಾನು ಹಸ್ರುಗಾಯಿ ಹಾಕ್ಕೊತಾ ಇದ್ದೀನಿ. ಹಸ್ರುಗಾಯಿ ಹಾಕ್ಕೊಂಡ ನಂತರ ನಾನು ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಸ್ವಲ್ಪ ಫ್ರೈ ಆಗಲಿ ಅಂತೇಳ್ಬಿಟ್ಟು ಕರಿಬೇವು ಹಾಕಿದ ನಂತರ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಫಸ್ಟೇ ನಾನು ಕರಿಬೇವು ಹಾಕ್ಬಿಟ್ಟು ಜಾಸ್ತಿ ಸಿಡಿಯುತ್ತೆ, ಹಾಗಾಗಿ ಕಣ್ಣಿಗೆಲ್ಲ ಮತ್ತು ಕೈಗೆಲ್ಲ ಸಿಡಿಯುತ್ತೆ. ನನ್ನ ಮಗಳು ಅಲ್ಲಿ ವೀಡಿಯೋ ಮಾಡ್ತಿದ್ರೆ ಅವಳಿಗೂ ಕೂಡ ಸಿಡಿಯುತ್ತೆ ಅಂತ ನಾನು ಅದನ್ನು ಎಲ್ಲ ಒಂಥರ ಏನಂದರೆ ಹಸ್ರುಗಾಯಿ ಆ ಥರದೊಂದು ಐಟಮ್ ಹಾಕಿದ ನಂತರ ನಾನು ಕರಿಬೇವು ಹಾಕಿದ್ದಂಥದ್ದು. ಇವಾಗ ನಾನು ಈರುಳ್ಳಿ ಹಾಕಿದ್ದಾದಮೇಲೆ ನಾನು ಇದನ್ನ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಹಾಕಿ ಅದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಸ್ವಲ್ಪ ಹೊತ್ತು ಒಂದು 5 ಸೆಕೆಂಡ್ ಅದನ್ನು ಬಾಡಿಸ್ಕೊಂಡ ನಂತರ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಕೂಡ ಹಾಕಿದ ನಂತರ ನಾನು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೋ ಒಂದು ಹುಣಸೆ ಹುಳಿ ಇಲ್ಲ, ಟೊಮೊಟೊ ಇಲ್ಲ, ನಿಂಬೆಹಣ್ಣಿನ ಒಂದು ಚಿತ್ರಾನ್ನ ಅಂತಲೇ ಹೇಳ್ಬೋದು. ನಿಂಬೆಹಣ್ಣು ಹಾಕಿ ನಾನು ಚಿತ್ರಾನ್ನ ಮಾಡ್ತಿರೋ ಅಂಥದ್ದು.
ಇದಕ್ಕೆ ಸ್ವಲ್ಪ ಯೆಲ್ಲೋ ಕಲರ್ನು ಕೂಡ ನಾನು ಅಂದರೆ ಅರಿಶಿನ ಪುಡಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಏನು ಅಂತಂದರೆ ನಿಂಬೆ ಹುಳಿ ಹಾಕಿದ ನಂತರ ನಾವು ಈ ಅರಿಶಿನ ಪುಡಿ ಹಾಕಿದರೆ ಅದ್ರ ಕಲರೇ ಚೇಂಜ್ ಆಗುತ್ತೆ, ಸ್ವಲ್ಪ ಕಲರು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ, ಸ್ವಲ್ಪ ಗ್ರೀನಿಶ್ ಆಗೂ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಫ್ರೆಂಡ್ಸ್ ಏನು ಅಂತಂದರೆ ಅವಲಕ್ಕಿ ತೊಗೊಂಡಿದ್ದೆ ಅಲ್ವಾ, ಅವಲಕ್ಕಿ ತೊಗೊಂಬಂದಿದ್ದೆ ನಾನು, ಇತ್ತು ಅದು ಪ್ಯಾಕು ಸ್ವಲ್ಪ 2 ಸಲ ಮಾಡಿದ ನಂತರ ಅದು ಸ್ವಲ್ಪ ಮಿಕ್ಕಿತ್ತು, 2 ಪ್ಯಾಕಲ್ಲೂ ಇತ್ತು. ಅದನ್ನು ನಾನು ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ಮಾಲಲ್ಲಿ ತಂದಿರೋದ್ರಿಂದ ಅದನ್ನು ನಾವೇನು ಮಾಡಬೇಕು ಕೇಳಬೇಕು ಅನ್ನೋಂಥದ್ದೇನಿಲ್ಲ. ಅದನ್ನು ಎಲ್ಲ ಚಿತ್ರಾನ್ನದ ಒಗ್ಗರಣೆ ಎಲ್ಲ ರೆಡಿ ಆದ ನಂತರ ತೊಳೆದು ಇಡ್ತಾಯಿದ್ದೀನಿ. ನನ್ನ ಮಗಳು ನನಗೆ ಅನ್ನ ಕಲಿಸ್ಬೇಡಮ್ಮ, ನನಗೆ ಅನ್ನ ಕಲಸಿದ್ರೆ ಇಷ್ಟ ಆಗಲ್ಲ, ಗೊಜ್ಜು ಹಾಕ್ಕೊಡು, ನನಗೆ ಕಲ್ಸ್ಕೊಂಡು ಕಲ್ಸ್ಕೊಂಡು ಊಟ ಮಾಡ್ತೀನಿ ಅಂತಂದ್ಲು. ಈ ಥರದ್ದು ಕೆಲವೊಮ್ಮೆ ಇಷ್ಟಪಡ್ತಾಳೆ, ಹಾಗಾಗಿ ನಾನು ಗೊಜ್ಜನ್ನೇ ಹಾಕ್ಕೊಟ್ಟೆ. ಅನ್ನ ಗೊಜ್ಜನ್ನ ಹಾಕಿ ಇದು ಮಾಡಿದ್ದಂಥದ್ದು, ಅವಳಿಗೆ ಸರ್ವ್ ಮಾಡಿದ್ದಂಥದ್ದು. ಕೆಲವೊಮ್ಮೊಮ್ಮೆ ಈ ಥರ ಹೇಳ್ತಾಳೆ, ಇಷ್ಟಪಡ್ತಾಳೆ. ಹಾಗಾಗಿ ಇದೊಂದು ಏನಂದರೆ ಬಾಣಲಿಯಲ್ಲಿ ಎಲ್ಲ ಎಣ್ಣೆ ಮತ್ತು ಯೆಲ್ಲೋ ಕಲರ್ ಎಲ್ಲ ಇರುತ್ತೆ, ಹುಳಿ ಅಂಶ ಉಪ್ಪಿನ ಅಂಶ ಎಲ್ಲ ಇರುತ್ತಲ್ವ. ಅದಕ್ಕೆ ನಾನೇನು ಮಾಡಿದೆ, ಈ ಅವಲಕ್ಕಿನ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿದರೆ ಅದು ಒಳ್ಳೆಯ ಏನು ಬಾಣಲಿಲೆಲ್ಲ ಕಚ್ಕೊಂಡಿರೋದೆಲ್ಲನೂ ಕೂಡ ನೀಟಾಗಿ ಅವಲಕ್ಕಿಗೆ ಅಂಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನು ಲಾಸ್ಟಿಗೆ ಕಲ್ಸ್ಕೊತಾ ಇದ್ದೀನಿ. ಅದೇ ಬಾಣಲಿಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಆಗಲೇ ಚಟ್ನಿ ರೆಡಿ ಮಾಡಿದ್ದೆ ಅಲ್ವಾ ಫ್ರೆಂಡ್ಸ್, ಆ ಚಟ್ನಿ ಗಟ್ಟಿ ಚಟ್ನಿನೇ ನನ್ನ ಮಗಳಿಗೆ ಹಾಕ್ಕೊಡ್ತಾ ಇದ್ದೀನಿ. ನೀವು ನೋಡ್ಬೋದು ಅವಲಕ್ಕಿನ ಎಷ್ಟು ಕ್ವಾಂಟಿಟಿಲಿ ಹಾಕಿಸ್ಕೊಂಡಿದ್ದಾಳೆ ಅಂತ. ಅವಳಿಗೆ ಅವಲಕ್ಕಿ ಅಂದ್ರೇ ಇಷ್ಟ ಆಗಲ್ಲ, ಹೇಟ್ ಮಾಡ್ತಾಳೆ. ನಿಮ್ಮ ಮನೇಲೂ ಇದೇ ಥರ ಮಕ್ಕಳು ಹಿಂಗೆ ಆಟ ಆಡ್ತಾರೆ? ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಂಗೆ ಇದೇ ಆಗಬೇಕು ಅದೇ ಆಗಬೇಕು ಅಂದರೆ ಅವಳೇನು ಜಾಸ್ತಿ ಹಠ ಮಾಡಿ ಗೋಳಾಡೋದು ಹಂಗೆಲ್ಲ ಮಾಡಲ್ಲ, ಸುಮ್ಮನಾಗ್ಬಿಡ್ತಾಳೆ ಅಷ್ಟೇ. ನಾನು ಅದನ್ನು ಅರ್ಥ ಮಾಡ್ಕೊಂಡು ಅವಳ ಇಷ್ಟದ ಪ್ರಕಾರನೇ ಹೋಗೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಈಗ ನಾನು ಮಾತ್ರ ಅವಲಕ್ಕಿ ತಿಂತಾ ಇರೋಂಥದ್ದು, ಇವಳು ತಿನ್ನೋದಿಲ್ಲ ಅಂದರೆ ನಾನು ಅವಲಕ್ಕಿ ಜಾಸ್ತಿ ಮಾಡೋದೇ ಇಲ್ಲ. ಇವತ್ತೇನೋ ದೊಡ್ಡ ಮನ್ಸು ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಯಾವುದಾದ್ರೂ ಒಂದು ರೈಸ್ ಐಟಮೇ ಮಾಡಿಬಿಟ್ಟು ಪಲಾವೋ ಅಥವಾ ಟೊಮಟೊ ಬಾತು, ವಾಂಗಿಬಾತು ಅಥವಾ ಇನ್ನೇನಾದರೂ ಒಂದು ಚಿತ್ರಾನ್ನನೋ ಈ ಥರದ್ದು ಏನಾದರೂ ಒಂದು ಪುಳಿಯೋಗರೆನೋ ಏನಾದರೂ ಮಾಡಿ ಅದೇ ತಿಂಡಿ ಆಗ್ತಾಯಿರುತ್ತೆ. ಒಂದೊಂದು ಸ್ವಲ್ಪ ಬೇಜಾರೂ ಆಗುತ್ತೆ ಇದೇ ಥರ ತಿಂಡಿ ತಿನ್ನಬೇಕು ಅಂದರೆ.
ಇದನ್ನು ಏನಾದರೂ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು ನನಗೆ. ಆದರೆ ಅನ್ನ ಸಾರು ಏನಾದರೂ ಮಾಡೋಣ ಆ ಥರದ್ದೆಲ್ಲ ಅನ್ಸಲ್ಲ, ಸ್ಪೈಸಿ ಆಗಿರೋ ತಿನ್ನಬೇಕು ಅನಿಸ್ತು. ಇದು ಕೂಡ ಕಮ್ಮಿನೇ ನನಗೆ ಬಂದಿರೋ ಬೈಕೆಗೆ. ಯಾಕೋ ಆ ಥರ ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಆಗ್ತಾ ಇತ್ತು, ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ. ಏನು ಅಂದರೆ ಹೂಕೋಸಿಂದು ಮನೆ ಲಾಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಮಿಕ್ಕಿತ್ತಲ್ವಾ, ಈಗ ಅದನ್ನೇ ರಿಪೀಟ್ ಮಾಡಿಬಿಟ್ರೆ ಮತ್ತು ನಾನು ಸಮಥಿಂಗು ನಾನೆಲ್ಲ ಹೊರಟಿದ್ದೀನಿ, ವೇಸ್ಟ್ ಆಗಿಬಿಡುತ್ತೆ ಅನ್ನೋದು ಯಾಕೋ ತಿನ್ನಬೇಕು ಅನ್ಸುತ್ತೆ ಮಾಡ್ತಾ ಇದ್ದೀನಿ. ಹಾಗೆ ನೋಡು, ಹುಳ ಅಂದರೆ ಹಿಂಗೆ ಎಲ್ಲೆಲ್ಲ ಹುಳ ಇರ್ತಾವಲ್ಲ, ಬೈ ತೋರಿಸ್ತೀನಿ. ಹಿಂಗೆಲ್ಲ ಹುಳ ಇದ್ರೆ ಗೊತ್ತಾಗುತ್ತೆ ಈ ಥರ ನೋಡಿ, ಹಿಂಗೆ ಗೊತ್ತಾಗೋದು, ಹಸ್ರಿಗಿರುತ್ತೆ.
ಒಳಗೆ ಹೆಂಗಿದೆ ನೋಡು.
ಹ್ಞೂ.
ಇದು ಬೆಳಕಿಗೆ ಹೋಗಿ ನೀಟಾಗಿ ನೋಡಿ ಮಾಡಬೇಕಾಗುತ್ತೆ. ಇದ್ರೆ ಗೊತ್ತಾಗ್ಬಿಡುತ್ತೆ, ಬಿಸಿನೀರು ಹಾಕಿದ್ರೆ ಸಿಕ್ಕೋಗ್ಬಿಡುತ್ತೆ.
ಈ ಒಂದು ರೆಸಿಪಿನ ನಾನು ಮಾಡ್ತಿರೋಂಥದ್ದು ಸೆಕೆಂಡ್ನೇ ಟೈಮ್ ಇದು. ಅಂದರೆ ಒಂದು ಹೂವಿನ ಕೋಸು ತೊಗೊಂಬಂದಿದ್ದೆ ಅಲ್ವಾ, ಅದೇ ಅದರಲ್ಲಿ ಅರ್ಧ ಮಾಡಿ ಅರ್ಧ ಎತ್ತಿಟ್ಟಿದ್ದೆ. ಅದು ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿದಾಗ ನನ್ನ ಮಗಳು ಇಷ್ಟಪಟ್ಟು ಚೆನ್ನಾಗಿ ತಿಂದಳು. ನೆಕ್ಸ್ಟ್ ಟೈಮ್ ಯಾಕೋ ನನಗೂ ಕೂಡ ಏನಾದರೂ ಸ್ಪೈಸಿಯಾಗಿರೋ ತಿನ್ನಬೇಕು ಅನಿಸ್ತಿತ್ತು. ಅನ್ನ ಸಾರು ಊಟ ಮಾಡೋಂದರೆ ಅನ್ನ ಸಾರು ಇಷ್ಟ ಆಗ್ತಾಯಿಲ್ಲ, ಬೇರೆದೇನೋ ಸ್ವೀಟು ಆ ಥರದ್ದೇನೂ ಇಷ್ಟ ಆಗ್ತಿಲ್ಲ. ಏನೋ ಒಂದು ಸ್ಪೈಸಿ ಬೇಕು, ಸ್ಪೈಸಿ ಥರದ್ದು ಇಲ್ಲ ಬೋಂಡನೋ ಏನಾದರೂ ಬೇಕು ಅನ್ನೋ ಥರ ಅನ್ನಿಸ್ತಾಯಿತ್ತು. ಹಾಗಾಗಿ ಬೋಂಡದ ಮೆಣ್ಸಿನ್ಕಾಯಿನೂ ಕೂಡ ತೊಗೊಂಬಂದಿದ್ದೆ. ಆ ಒಂದು ಇನ್ನೇನು ಹೋಲ್ಸೇಲ್ ಮಾರ್ಕೆಟ್ ಅಂತಂದರೆ ಕೆಲವೊಬ್ಬರು 10 ರೂಪಾಯಿಗೂ ಕೂಡ ಆ ಥರದ್ದು ಒಂದು ಜಾಸ್ತಿ ರಾಶಿ ರಾಶಿ ಅಂತ ಇಟ್ಕೊಂಡಿದ್ದಂಥ ಇದರಲ್ಲಿ ನನಗೆ ಬೋಂಡದ ಮೆಣ್ಸಿನ್ಕಾಯಿ ಬೇಕು ಅಂದರೆ ಒಂದು 3-4 ಆಗಿದ್ದರೆ ಸಾಕಾಗಿತ್ತು. ಒಂದು 10 ರೂಪಾಯಿಗೆ ಎಷ್ಟು ಬರುತ್ತೋ ಅಷ್ಟು ಕೊಡಿರಿ ಅಂದರೆ ಒಂದು ಅಷ್ಟು ಕೊಟ್ಟಿದ್ದರು. ಹಾಗೇನೆ ಮೆಣ್ಸಿನ್ಕಾಯಿ ಕೂಡ ಇದ್ವಲ್ಲ, ಸ್ವಲ್ಪ ಕಡಲೆ ಹಿಟ್ಟು ಇತ್ತು, ಅದನ್ನು ಏನಾದರೂ ಬೋಂಡ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದೆ. ಹಾಗೆ ಇದು ನಾನು ಒಂದು ಬೇರೆ ಪ್ಲ್ಯಾನಲ್ಲಿದ್ದೆ ಒಂದು 3-4 ದಿನ. ಹಾಗಾಗ್ಬಿಟ್ಟು ಇನ್ನೇನು ಸುಮ್ಮನೆ ಇದೆಲ್ಲ ವೇಸ್ಟ್ ಆಗುತ್ತಲ್ವ, ಏನೋ ಹೂಕೋಸು ತಂದಿರೋವಂಥದ್ದು, ಬೇರೆ ತರಕಾರಿನೂ ಕೂಡ ಹಾಗೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೂಕೋಸಿಂದು ಕೂಡ ಮಾಡೋಣ, ಇದು ತುಂಬಾ ಚೆನ್ನಾಗಿತ್ತು, ಆಶಾನೂ ಕೂಡ ಇಷ್ಟಪಟ್ಟಿದ್ಲು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಈ ಎರಡೆರಡು ಏನು ರೆಮಿಡಿ ಅಂತಲೇ ಹೇಳ್ಬೋದು. ಇವಾಗ ಎರಡೆರಡು ಐಟಮ್ ಮಾಡ್ತಾಯಿದ್ದೀನಿ. ನೀವು ಇದರಲ್ಲಿ 2 ಸಲ ಹೂಕೋಸಲ್ಲಿ ನಾನು ಹುಳ ಯಾವ ಥರದ್ದು ಅಂದರೆ ಒಂಥರ ಆಕಾಶ್ ಕಲರ್ ನೀಲಿ ಥರ ಇರುತ್ತೆ, ಅದು ನೋಡಿದ್ರೆ ತಿನ್ನೋಕ್ಕೆ ಮನ್ಸು ಬರೋಲ್ಲ. ಯಾವತ್ತೂ ಏನು ಮಾಡಿಲ್ಲ, ಬೇರೆಯವ್ರು ಹೇಳೋಂಥದ್ದನ್ನೇ ಕೇಳಿ ಹೆದ್ರ್ಕೊಂಡು ಸುಮ್ಮನಾಗ್ತಾಯಿದ್ವಿ. ಏನೋ ದೊಡ್ಡ ಧೈರ್ಯ ಮಾಡಿಬಿಟ್ಟು ಏನಾದರೂ ವೆರೈಟಿ ಇರಲಿ, ಮಗಳು ಸಪ್ಪ ಇರ್ತಾಳೆ ಯಾವಾಗಲೂ, ಸ್ವಲ್ಪ ಸ್ಪೈಸಿಯಾಗಿ ಏನಾದರೂ ವೆರೈಟಿ ಮಾಡ್ಕೊಡೋಣ ಅಂತೇಳಿ ಮಾಡೋದಕ್ಕೆ ತೊಗೊಂಡು ಬಂದಿದ್ದೆ. ಚೆನ್ನಾಗಿ ಬಂದಿತ್ತು ಅಂತೇಳಿ ಮಾಡಿದೆ. 2 ಸಲ ಹುಳ ಸಿಕ್ತು. ನನಗಂತೂ ಅಷ್ಟಾಗಿ ಇಷ್ಟ ಆಗಲಿಲ್ಲ, ಬಟ್ ಮಗಳು ಇಷ್ಟಪಟ್ಟು ತಿಂದಳು, ನನ್ನ ಮಗಳು ಚೆನ್ನಾಗೇ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಪಾತ್ರೆಯಲ್ಲಿ ಬಿಸಿನೀರಲ್ಲಿ ಪಾತ್ರೆಯಲ್ಲಿ ಒಂದು 5 ಸೆಕೆಂಡ್ ಬೇಯಿಸೋ ಥರ ಮಾಡಿದೆ, ತುಂಬ ನುಚ್ಚು ನುಚ್ಚು ಥರ ಆಗೋಗ್ಬಿಡ್ತು. ಆ ಥರ ಮಾಡಬಾರ್ದು ಅನಿಸುತ್ತೆ, ನೀವು ಕೂಡ ಆ ಥರ ಮಾಡಬೇಡಿ. ಪಾತ್ರೆಲಾಗಿ ಬೇಯ್ಸೋಕೆ ಹೋಗ್ಬೇಡಿ. ಬಿಸಿನೀರು ಇರುತ್ತಲ್ವ, ಬಿಸಿನೀರು ಬಿಸಿ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಟ್ಟು ಎಲ್ಲ ನೀಟಾಗಿ ಸೋಸ್ಕೊಂಬಿಟ್ಟು ಅದನ್ನು ಅದರಲ್ಲಿ ಹಾಕ್ಬಿಟ್ಟು ತೆಗಿಬೇಕು. ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ತೆಗೆದ್ರೆ ಸಾಕು ಅನಿಸುತ್ತೆ, ಹುಳ ಇದ್ದರೆ ಸತ್ತೋಗ್ಬಿಡುತ್ತೆ. ನಾನೇನು ಮಾಡಿಬಿಟ್ಟೆ, ಒಂದು 5 ಸೆಕೆಂಡ್ 6 ಸೆಕೆಂಡು ಸ್ವಲ್ಪ ಏನು ಬಿಸಿಯಲ್ಲಿ ಕುದಿಸ್ಬಿಟ್ಟೆ. ಬಿಸಿನೀರಲ್ಲಿ ಸ್ಟವ್ ಹಚ್ಚಿ ಆನಾಗೆ ಇತ್ತು, ಹಾಗಾಗ್ಬಿಟ್ಟು ಸ್ವಲ್ಪ ಜಾಸ್ತಿ ಪುಡಿ ಪುಡಿ ನುಚ್ಚು ನುಚ್ಚಾದಂಗೆ ಆಗ್ಬಿಡ್ತು. ಅಷ್ಟು ಹಂಗಿದ್ರೆ ಚೆನ್ನಾಗಿರಲ್ಲ ಅನಿಸುತ್ತೆ. ನೀವು ಆ ಥರ ಮಾಡಬೇಡಿ, ಬಿಸಿನೀರಲ್ಲಿ ಹಾಕಿ ಮುಚ್ಚಿಬಿಡಿ ಒಂದು 5-10 ನಿಮಿಷ, ಅವಾಗ ಚೆನ್ನಾಗಿ ಹುಳ ಗಿಳ ಎಲ್ಲ ಸತ್ತೋಗಿಬಿಡುತ್ತೆ. ಇವಾಗ ಈ ಕಡೆ ಬೋಂಡದ ಹಿಟ್ಟು ಕೂಡ ಕಲಸಿ ಇಡ್ತಾಯಿದ್ದೀನಿ. ಈ ಬೋಂಡದ ಹಿಟ್ಟಿಗೆ ಸ್ಪೆಷಲಾಗಿ ಏನು ಹಾಕಿದ್ದೀನಿ ಅಂದರೆ, ಕಡಲೆ ಹಿಟ್ಟಿಗೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ದೀನಿ, ಮತ್ತು ಸ್ವಲ್ಪ ಮೈದಾ ಹಿಟ್ಟು ಕೂಡ ಹಾಕಿದ್ದೀನಿ, ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕಿದ್ದೀನಿ. ಸ್ಪೆಷಲಾಗಿ ಚೆನ್ನಾಗಿರಲಿ, ಸ್ಪೈಸಿಯಾಗಿರಲಿ, ಸ್ವಲ್ಪ ಗಟ್ಟಿ ಬರಲಿ. ಯಾಕೋ ಸ್ವಲ್ಪ ಈ ಕಡಲೆ ಹಿಟ್ಟು ಸ್ವಲ್ಪ ಅಷ್ಟೊಂದು ಕ್ರಿಸ್ಪಿನೆಸ್ ಥರ ಇರಲಿಲ್ಲ, ಸ್ಮೂತ್ ಅನ್ಸೋದು ಹೆಂಗೆ ಮಾಡಿದರು. ಹಂಗಾಗಿ ನಾನು ಕಾರ್ನ್ಫ್ಲವರ್ದು ಹಿಟ್ಟಿತ್ತು, ಕಾರ್ನ್ಫ್ಲವರ್ದು ಹಿಟ್ಟು ಹಾಕಿ, ಉಪ್ಪು ಹಾಕಿ, ಬೇಕಿಂಗ್ ಸೋಡಾ ಹಾಕಿ ನಾನು ಅದನ್ನ ಕಲಸಿ ಇಟ್ಟಿದ್ದೀನಿ. ಈ ಕಡೆಗೆ ಇದು ಕೂಡ ಚೆನ್ನಾಗಿ ನೋಡಿ ಯೆಲ್ಲೋ ಕಲರ್ ಯಾವ ಥರ ಇದೆ. ಸ್ವಲ್ಪ ಉಪ್ಪು ಕೂಡ ಹಾಕಿ ಒಂದು 5 ಸೆಕೆಂಡ್ ಬೇಯಿಸ್ಕೊಂಡಿದ್ದೆ ಇದನ್ನು. ತುಂಬ ಪುಡಿ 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 ನುಚ್ಚು ನುಚ್ಚು ಥರ ಆಗೋಯಿತು. ಇದಕ್ಕೂ ಕೂಡ ನಾನು ಕಾರ್ನ್ಫ್ಲೋರ್ದು ಹಿಟ್ಟೆ ಹಾಕಿದ್ದೀನಿ, ಚೆನ್ನಾಗಿ ಬರುತ್ತೆ. ಇದಕ್ಕೆ ಮೇನ್ ಕಾರ್ನ್ಫ್ಲೋರ್ದು ಹಿಟ್ಟೆ ಹಾಕಬೇಕು, ಬೋಂಡಕ್ಕೇನು ಹಾಕ್ದಿದ್ರು ನಡೆಯುತ್ತೆ, ಬಟ್ ಆದರೆ ಇದಕ್ಕೆ ಕಾರ್ನ್ಫ್ಲೋರ್ದು ಹಿಟ್ಟು ಮೈದೆ ಹಿಟ್ಟು ಹಾಕಿದ್ದೀನಿ ನಾನು. ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಸೋಡಾ ಪುಡಿ ಹಾಕಿರೋಂಥದ್ದು, ಸ್ವಲ್ಪ ಖಾರದ ಪುಡಿ ಕೂಡ ಹಾಕಿದ್ದೀನಿ. ಚಾಟ್ ಮಸಾಲ ಅದೆಲ್ಲ ಇರಲಿಲ್ಲ, ಖಾಲಿಯಾಗಿ ಹೋಗಿತ್ತು, ಅದೆಲ್ಲ ನಾನು ಏನು ಹಾಕೋಕ್ಕೆ ಹೋಗಲಿಲ್ಲ. ಈ ಕಡೆಗೆ ಎಣ್ಣೆನೂ ಕೂಡ ಬಾಣಲಿ ಇಟ್ಟು ಎಣ್ಣೆನೂ ಕೂಡ ಕಾಯೋದಕ್ಕೆ ಎಣ್ಣೆ ಹಾಕಿಟ್ಟಿದ್ದೀನಿ. ಈ ಕಡೆಗೆ ನಾನು ಇದನ್ನು ಚೆನ್ನಾಗಿ ಸ್ವಲ್ಪ ಯಾವ ಒಂದು ಕನ್ಸಿಸ್ಟೆನ್ಸಿ ಬೇಕು ನೋಡಿ, ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾನು ಇದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಜಾಸ್ತಿನೂ ನೀರು ಹಾಕೋ ಥರ ಇಲ್ಲ, ಇದು ನನ್ನ ಮಗಳಿಗೆ ಓನಾಗಿ ಮಾಡ್ತಾ ಇರೋಂಥದ್ದು, ಅವಳು ಇಷ್ಟಪಡ್ತಾಳೆ ಅಂತ ಹೇಳ್ಬಿಟ್ಟು. ಅದು ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನಾನು ಹೆಚ್ಚುವಾಗ ಹುಳ ನೋಡಿದೆ ನೋಡಿ, ಹಂಗಾಗಿ ನನಗೆ ಯಾಕೋ ಇಷ್ಟ ಆಗಲಿಲ್ಲ ತಿನ್ನೋದಕ್ಕೆ. ಹುಳ ನೋಡಿಬಿಟ್ರೆ ಆ ಥರ ಅನಿಸುತ್ತೆ, ಮಾಡುವಾಗ ನಾವು ನೋಡಿರ್ತೀವಲ್ವ ಒಂಥರ ಭಯ ಅನಿಸುತ್ತೆ. ನಾವು ಚಿಕ್ಕವಳಿದ್ದಾಗ ಬದನೆಕಾಯಿ ಸಾಂಬಾರಲ್ಲಿ ಏನಾದರೂ ಬದನೆಕಾಯಿ ಏನಾದರೂ ಕಂಡಿದ್ದೆ ಒಂದು ಸಲ, ಯಾವಾಗಲೋ ಒಂದು ಸಲ, ಅದನ್ನು ಅವತ್ತಿಂದ ನಾನು ಬದನೆಕಾಯಿ ಸಾರೇ ಇಷ್ಟಪಡ್ತಿರಲಿಲ್ಲ. ನಾನು ಬುದ್ಧಿ ಕೂಡ ಬರೋವರೆಗೂ, ನಾನಾಗಿ ನಾನೇ ಸಾಂಬಾರನ್ನ ಪ್ರಿಪೇರ್ ಮಾಡೋವರೆಗೂ, ಬದನೆಕಾಯಿ ಸಾಂಬಾರು ಮಾಡೋವರೆಗೂ ನಾನು ದೊಡ್ಡವಳಾದ್ಮೇಲೆ ಯಾರೇ ಮಾಡಿದರೂ ಕೂಡ ಬದನೆಕಾಯಿದು ಸಾಂಬಾರೇ ಊಟ ಮಾಡ್ತಿರಲಿಲ್ಲ. ಯಾಕಂದರೆ ಊಟ ಮಾಡ್ಬೇಕಾದ್ರೆ ಇಷ್ಟಪ್ಪ ಬದನೆಕಾಯಲ್ಲಿ ಹುಳ ಇತ್ತು, ಅವತ್ತಿಂದ ಅವತ್ತಿಗೆ ಕೊನೆ ನಾನು ಆ ಥರ. ಇದು ನನಗೆ ಯಾಕೆ ಇಷ್ಟ ಆಗಲಿಲ್ಲ ಅಂದರೆ, ನಾನು ಹೆಚ್ಚಾಗಿ 2-3 ಅದೊಂಥರ ಆಕಾಶ್ ಕಲರ್ ನೀಲಿಯಲ್ಲಿ, ಆನಂದ ಕಲರ್ ನೀಲಿ ಅಂತಾರಲ್ಲ, ಆ ನೀಲಿಯಲ್ಲಿ ಹುಳ ಸಿಕ್ಕು ನಂಗೆ ಒಂಥರ ಆಗ್ಬಿಡ್ತು. ಬಟ್ ಆದರೆ ಆಶಾ ಅದು ನೋಡಿಲ್ವಲ್ಲ, ಅವಳಿಗೇನೋ ಆ ಥರ ಅನ್ನಿಸ್ಲಿಲ್ಲ, ಹಾಗಾಗಿ ಅವಳು ತಿಂದಳು. ನೋಡಿ ಎಷ್ಟು ಪುಡಿ ಪುಡಿಯಾಗಿ ನುಚ್ಚು ನುಚ್ಚಾಗಿ ಹೋಗಿದೆ, ಒಂಥರ ನುಚ್ಚು ನುಚ್ಚು ಥರ ಆಗಿದೆ. ಹಂಗೆ ಆ ಥರ ನೀವು ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋದಕ್ಕೂ ಹೋಗಬೇಡಿ. ಸುಮ್ಮನೆ ಬಿಸಿನೀರೇನು ಚೆನ್ನಾಗಿ ಮಳ್ಳ ನೀರಾಗಿ ಕಾಯಿಸ್ಬಿಟ್ಟು ಆಫ್ ಮಾಡಿಬಿಟ್ಟು ಅದಕ್ಕೆ ನೀವು ಏನು ಸೋಸ್ಕೊಂಡಿರ್ತೀರ, ಬಿಡಿಸ್ಕೊಂಡಿರ್ತೀರಲ್ವ ಹೂಕೋಸು, ಅದನ್ನು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಒಂದು 5-10 ನಿಮಿಷ ಬಿಟ್ಬಿಟ್ಟು ತೆಗೀರಿ. ಅದು ಹಂಗೆ ಹಂಗೆ ಉಂಡುಂಡೆ ಇರುತ್ತೆ, ಆವಾಗ ಚೆನ್ನಾಗಿರುತ್ತೆ. ಹಂಗೆ ಮಾಡ್ಬೋದು. ನೀಟಾಗಿ ಒಂಥರ ಉಂಡುಂಡೆ ಟೈಪು ಪಕೋಡ ಥರದ್ದು ನೀಟಾಗಿ ಬರುತ್ತೆ. ಇಲ್ಲಾಂದರೆ ತುಂಬ ನುಚ್ಚು ನುಚ್ಚು ಪುಡಿ ಪುಡಿ ಆದಂಗೆ ಆಗ್ಬಿಡುತ್ತೆ. ಹಂಗಾಗಿ ನನ್ನ ಮಗಳೇನೇ ತಿಂದಳು ಅದನ್ನು, ನಾನು ತಿನ್ನೋದಕ್ಕಾಗಲ್ಲ, ಒಂದೆರಡು ಟೇಸ್ಟ್ ನೋಡಿದೆ ಅಷ್ಟೇ. ನನಗೋಸ್ಕರ ಅಂತ ಬೋಂಡ ಮಾಡ್ಕೊಂಡೆ. ಯಾಕೋ ಮಳೆ ಬೇರೆ ಬಂದಿತ್ತಾ, ಇದ್ದಕ್ಕಿದ್ದಂಗೆ ಬಿಸಿಲು ತುಂಬಾ ಇತ್ತು. ಬಿಸಿಲು ಇರ್ತಾ ಇರ್ತಾನೆ ಮಳೆ ಬಂದುಬಿಡ್ತು. ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತು. ಮನೇಲಿ ಇದ್ದಿದ್ದ ಎರಡು ಥರದ್ದು ಇನ್ನೇ ಬೋಂಡ ಮತ್ತು ಈ ಒಂದು ಎಲೆಕೋಸಿನ ಒಂದು ಸ್ನ್ಯಾಕ್ಸ್ನ ನಾನು ಮಾಡಿದ್ದಂಥದ್ದು. ಇದಕ್ಕೆ ಕೆಚಪ್ ಏನಾದರೂ ಇದ್ದರೆ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಕೆಚಪ್ ಏನೂ ಇರಲಿಲ್ಲ, ಟೊಮೊಟೊ ಸಾಸ್ ಇತ್ತು, ಬಟ್ ಆದರೆ ಅವಳು ಅದನ್ನ ಇಷ್ಟಪಡಲ್ಲ, ನಾನು ಅದಕ್ಕೆ ಅದನ್ನೇನು ಕೊಡೋಕ್ಕೆ ಹೋಗಲಿಲ್ಲ. ಇವಾಗ ಇಲ್ಲಿ ಕರಿಬೇವನ್ನು ಕೂಡ ಹಾಕಿ ಅದಕ್ಕೊಂದು ಸ್ವಲ್ಪ ಅಲಂಕಾರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಲಂಕಾರದ ಜೊತೆಗೆ ಸ್ವಲ್ಪ ತಿನ್ನುವಾಗೂ ಕೂಡ ಕರಿಬೇವು ತಿಂದರೆ ಹೇರ್ಗೂ ಕೂಡ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಅದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ, ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗ್ತವೆ ಅಂತ ನಾನು ಕೇಳಿರೋಂಥದ್ದು. ಹಾಗಾಗಿ ನಾನು ಅದನ್ನು ಕೂಡ ಹಾಕಿದೆ, ಅಲಂಕಾರಕ್ಕೂ ಚೆನ್ನಾಗಿರುತ್ತೆ ಅಂತೇಳಿ.
This is for you. See, take it. Take It and how is it, tell me.
ಚೆನ್ನಾಗಿ. ಸುಡುತ್ತದೆ. ಚೆನ್ನಾಗೈತಮ್ಮ. ಹ್ಞೂ.
ಅಂತೂ ಇಂತೂ ಬೋಂಡನೂ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಇದನ್ನು ತಿಂದು ನಾನು ಕಾಫಿನ ಕುಡಿಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.